ಸಾಯಿಬಾಬಾ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಜರುಗಿದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಮೋಣಿನಗರದ ಆರ್ಜಿ ಕ್ಯಾಂಪ್ ರಸ್ತೆಯಲ್ಲಿರುವ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಕಾರ್ತಿಕ ಮಾಸದ ಅಂಗವಾಗಿ ಕಾರ್ತಿಕ ಸೋಮವಾರದಂದು ಸಂಜೆ 7 ಗಂಟೆಯಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯ ಭಕ್ತಾದಿಗಳು. ಬೆಳಕು ಎನ್ನುವುದು ಜ್ಞಾನ, ಸತ್ಯ, ಸಮೃದ್ಧಿ, ಪರಿಶುದ್ಧತೆಯ ಪ್ರತೀಕವಾಗಿದ್ದರಿಂದ ದೀಪಗಳನ್ನು ಹಚ್ಚಿದರು. ಭಾರತೀಯ ಸಂಸ್ಕೃತಿಯಲ್ಲಿ ಬೆಳಕಿಗೆ ಎಲ್ಲಿಲ್ಲದ ಪ್ರಾಶಸ್ತ್ಯ ನೀಡಲಾಗಿದೆ. ಅಸತೋಮ ಸದ್ಗಮಯ, ತಪಸೋಮ ಜ್ಯೋತಿರ್ಗಮಯ, ಇದು ಪ್ರತಿಯೊಬ್ಬ ಭಾರತೀಯನಿಗೂ ಚಿರ ಪರಿಚಿತವಾದ ಶ್ಲೋಕವಾಗಿದೆ. ಬೆಳಕನ್ನು ನೀಡುವ ದೀಪಕ್ಕೆ ಇನ್ನೂ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗಿದೆ. ಕೈ ಹಿಡಿದು ಮುನ್ನಡೆಸುವ ದಾರಿದೀಪ, ಕುಲವನ್ನು ಮುನ್ನಡೆಸುವ ಕುಲದೀಪ, ಅನಂತತೆಯನ್ನು ಸಾರುವ ನಂದಾದೀಪ, ಇವು ದೀಪದ ಮಹತ್ವವನ್ನು ಸಾರುತ್ತವೆ. ಆಧ್ಯಾತ್ಮಿಕತೆ ಹಾಗೂ ಧಾರ್ಮಿಕ ಆಚರಣೆಗಳು ದೀಪದ ಮೂಲಕವೇ ಪ್ರಾರಂಭಗೊಳ್ಳುತ್ತವೆ. ದೇಶದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ದೀಪಗಳ ಉತ್ಸವವು ಒಂದು ದೊಡ್ಡ ಹಬ್ಬವಾಗಿ ಕಂಡುಬರುತ್ತದೆ. ಅಂತಹ ದೀಪಗಳ ಉತ್ಸವಗಳಲ್ಲಿ ಲಕ್ಷ ದೀಪೋತ್ಸವವು ಕೋಟ್ಯಾಂತರ ಭಕ್ತರ ಪಾಲಿನ ಪ್ರಮುಖ ಹಬ್ಬವಾಗಿದೆ ಎಂದು ನೆರೆದಿದ್ದ ಭಕ್ತರು ಹರ್ಷ ವ್ಯಕ್ತಪಡಿಸಿದರು.
ನಮೋ ವೆಂಕಟೇಶ ನಮಃ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರುವಂತಹ ದೀಪೋತ್ಸವದ ಅಂಗವಾಗಿ ಇಲ್ಲಿ ಸೇರಿರ್ತಕ್ಕಂಥ ಭಕ್ತರು ಮತ್ತು ದೀಪಾರಾಧನಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಕಳೆದ 8 ವರ್ಷ 10 ವರ್ಷದಿಂದ. ಹಾಗೂ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಗಣ್ಯಮಾನ್ಯರು ಹಾಗೂ ಭಕ್ತಾದಿಗಳು ಎಲ್ಲರೂ ಸಹಕರಿಸಿದಂಥವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ.
ಸಾಯಿಬಾಬಾ ದೇವಸ್ಥಾನದಲ್ಲಿ ನಡೆಸಿಕೊಳ್ಳಲಾಗುತ್ತದೆ. ಪ್ರತಿ ವರ್ಷ ಲಕ್ಷ ದೀಪೋತ್ಸವವನ್ನು ಇಲ್ಲಿ ಆಚರಿಸಿಕೊಳ್ಳಲಾಗುತ್ತದೆ. ಸಾಯಿಬಾ ಇದು ಇಲ್ಲಿ ಅನೇಕ ಭಕ್ತಾದಿಗಳು ಬಂದು ಪಾಲ್ಗೊಂಡು ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕತ್ತಲಿನಿಂದ ಜೀವನದ ಬೆಳಕು ದಾರಿದೀಪವಾಗಲಿ ಅಂತೇಳಿ ದೇವರಲ್ಲಿ ಭಕ್ತರು ಬೇಡಿಕೊಳ್ಳುತ್ತಾ ಈ ಒಂದು ಕಾರ್ತಿಕ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳೋದು ನಮ್ಮೆಲ್ಲರಿಗೂ ಆಯುಷ್ಯ ತಂದಿದೆ ಅಂತ ಹೇಳ್ತಾ ಇದ್ದಾರೆ.
ರಸ್ತೆಯಲ್ಲಿರುವ ಈ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಈ ಕಾರ್ತಿಕ ಮಾಸದ ದೀಪೋತ್ಸವ ಕಾರ್ಯಕ್ರಮ ನಿನ್ನೆಯಿಂದ ಪ್ರಾರಂಭ ಮಾಡಿದ್ದು, ಇವತ್ತು ಮುಕ್ತಾಯದ ಹಂತ ದೀಪೋತ್ಸವ ಕಾರ್ಯಕ್ರಮ. ಸಾವಿರಾರು ಜನ ಭಕ್ತರು ಇವತ್ತು ತಾವು ಬಂದು ದೀಪವನ್ನು ಬೆಳಗೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ, ಈ ಕಾರ್ಯಕ್ರಮದ ಒಂದು ಆನಂದವನ್ನು ಅನುಭವಿಸ್ತಾ, ಕಾರ್ಯಕರ್ತರು ಇಲ್ಲಿರ್ತಕ್ಕಂಥ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರ ಬಹಳ ಸಹಕಾರದಿಂದ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಿರ್ವಹಣೆ ಮಾಡ್ತಾ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಭಕ್ತರೆಲ್ಲರೂ ಕೂಡ ನಮಗೆ ಇದೇ ರೀತಿಯ ಒಂದು ಸಹಕಾರ ನೀಡಲಿದ್ದಾರೆ ಎಂದು ನಾನು ನಂಬ್ತಾ, ಆ ದೇವರ ಒಂದು ಸನ್ನಿಧಿಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಕಳೆದ 10 ವರ್ಷದಿಂದ ಮಾಡ್ತಾ ಇದ್ದು, ಸುಮಾರು ಆಗಿ ಅನ್ನದಾನನೂ ಕೊಡ್ತಾ ಇದ್ವಿ. 3,000ರಿಂದ 4,000 ಜನ ಇಲ್ಲಿ ಊಟ ಮಾಡ್ತಾರೆ. ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದು ಇರುತ್ತೆ. ಅಂದರೆ ನಾವು ಲಕ್ಷ ದೀಪಗಳನ್ನು ಬೆಳಗುತ್ತೀವಿ ಅಂತಂದು ಇಲ್ಲಿ ಅರ್ಥ. ಈ ಒಂದು ಕಾರ್ಯಕ್ರಮಕ್ಕೆ ಈ ಮಾನ್ವಿ ನಗರದ ಗಣ್ಯಮಾನ್ಯರು ಮತ್ತು ಎಲ್ಲ ಭಕ್ತಾದಿಗಳು ನಮಗೆ ತನುಮನಧನದಿಂದ ಸಹಾಯ ಮಾಡಿದ ಸಲುವಾಗಿ ಇಷ್ಟು ಚೆನ್ನಾಗಿ ನಾವು ಇದನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತಾ ಇದೆ ಅಂತಂದು ಅವರೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ವರ್ಷಗಳಲ್ಲಿ ಕೂಡ ಇದಕ್ಕಿಂತ ವಿಜೃಂಭಣೆಯಾಗಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುತ್ತೀವಿ ಅಂತಂದು ಈ ಮೂಲಕ
ಲಕ್ಷ ದೀಪೋತ್ಸವ ಉತ್ಸವ ಸಮಿತಿಯು ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ J Sudhakar, M Subrahmanyam, J Sai Shastri, D Satyanarayan, M Ramarao, Kalyan Kumar, R Venkobaiah Shetty, NNTR Chowdary, K Sridhar, N Prasad, Koteshwara Rao ಹಾಗೂ ಮಹಿಳಾ ಭಜನಾ ಮಂಡಳಿ ಮತ್ತು ಸಹಸ್ರಾರು ಸಂಖ್ಯೆಯ ಭಕ್ತರು ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.